ನಮಸ್ಕಾರ ಎಲ್ರಿಗೂ, ಎಂ ರೀತಿ vlogsಗೆ ಸ್ವಾಗತ. ಇವತ್ತಿನ ರೆಸಿಪಿ ಪಪ್ಪು ಅಥವಾ ಗಟ್ಟಿ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಮನೆಯಲ್ಲಿ ಹೆಚ್ಚಾಗಿ ಪಾಲಕ್ ಪಲ್ಯ, ಮೆಂತ್ಯ ಪಲ್ಯ ಮತ್ತು ಹುಂಚಿಕಾಯಿ ಪಲ್ಯ ಇತ್ತಂದ್ರೆ ಈ ರೆಸಿಪಿ ಒಂದು ಸಲ ಮಾಡಿ ನೋಡಿರಿ. ಹುಂಚಿಕಾಯಿ ಪಲ್ಯ ಇಲ್ಲ ಅಂದರೂ ನಡೀತದೆ, ಪಾಲಕ್ ಪಲ್ಯ ಮೆಂತ್ಯ ಪಲ್ಯ ಇತ್ತಂದ್ರೆ ಇದು ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಫಸ್ಟು ಪಾಲಕ್ ಮೆಂತ್ಯೆಯನ್ನು ಚೆನ್ನಾಗಿ ತೊಳ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡೆ. ನೀವು ಮುಂಚೆನಾದರೂ ತೊಳ್ಕೊಂಡು ಕಟ್ ಮಾಡಿ ಇಟ್ಕೋಬೋದು. ನಾನು ಫಸ್ಟ್ ಇಲ್ಲಿ ಕಟ್ ಮಾಡಿದ ನಂತರ ತೊಳೆದು ನೀರು ಬಸಿಲಿಕ್ಕೆ ಎತ್ತಿಟ್ಟಿದ್ದೆ. ನೀಟಾಗಿ ತೊಳ್ಕೊಂಡು ಇದನ್ನು ನೀರು ಬಸಿಲಿಕ್ಕೆ ಎತ್ತಿಡಬೇಕು. ಇದಕ್ಕೆ ಬೇಳೆಯನ್ನು ಸೇರಿಸ್ಕೋಬೇಕು. ತೊಗರಿಬೇಳೆ ಅಷ್ಟೇ ಸೇರಿಸಿದ್ರೂ ನಡೀತದೆ, ಬಟ್ ಪಿತ್ತ ಆಗ್ತೈತಿ, ತೊಗರಿಬೇಳೆಗೆ ಜಾಸ್ತಿ ಪಿತ್ತ ಆಗ್ತೈತಲ್ಲ. ಹೀಗಾಗಿ ನಾನು 1 ಕಪ್ಪು ಹೆಸರುಬೇಳೆ, 1 ಕಪ್ಪು ತೊಗರಿಬೇಳೆ ಸೇರಿಸ್ಕೊಂಡು ಕಟ್ ಮಾಡಿ ನೀರು ಬಸಿಲಿಕ್ಕಿಟ್ಟಂತಹ ಪಾಲಕ್ ಮತ್ತು ಮೆಂತ್ಯ ಪಲ್ಯನ ಇದಕ್ಕೆ ಹಾಕ್ಕೊಂಡೆ. ಇದಾದ ನಂತರ ಇದಕ್ಕೆ ನಾವು 4ರಿಂದ 5 ಟೊಮೆಟೊನ ತೊಗೊಂಡಿನಿ. ಇಲ್ಲಿ ಹುಳಿ ಜಾಸ್ತಿ ಇದ್ದರೆ ನೀವು ಟೊಮೆಟೊ ಕ್ವಾಂಟಿಟಿ ಕಮ್ಮಿ ತೊಗೋಬೋದು, ಇವು ಹುಳಿ ಅಷ್ಟೇನಿಲ್ಲ. ಸೊ ಹೀಗಾಗಿ 4ರಿಂದ 5 ಟೊಮೆಟೊನ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಒಂದರಲ್ಲಿ 4 ಭಾಗ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಕಟ್ ಮಾಡಿಟ್ಟಿರುವಂತಹ ಟೊಮೆಟೊನ ಇದಕ್ಕೆ ಸೇರಿಸ್ತಾ ಹೋಗಬೇಕು. ಹುಳಿ ಜಾಸ್ತಿ ಇದ್ದರೆ ಟೊಮೆಟೊ ಹಣ್ಣಿನ ಕ್ವಾಂಟಿಟಿಯನ್ನು ನೀವು ಕಮ್ಮಿ ಮಾಡ್ಕೋಬಹುದು. ಇಲ್ಲ ಹುಣ್ಚಿಕಾಯಿ ಜಾಸ್ತಿ ಇತ್ತಂದರೆ ಅದು ಹಾಕಿದರೆ ಟೊಮೆಟೊನ ನೀವು 2ರಿಂದ 3 ಅಷ್ಟೇ ತಗೊಳ್ಳಿ. ಇದಾದ ನಂತರ 1.5 ಲೋಟ ನಾನಿಲ್ಲಿ ನೀರು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನೀರಿನ ಪ್ರಮಾಣ ಕಡಿಮೆಯೇ ಇರಬೇಕು, ಇದು ಗಟ್ಟಿ ಪಲ್ಯ ಅಲ್ಲ. ಸೊ ಹೀಗಾಗಿ ನೀರಿನ ಪ್ರಮಾಣ ನಾವು ಕುಕ್ಕರಲ್ಲಿ ಹಾಕುವಾಗೆ ನೀರನ್ನು ನಾವು ಕಡಿಮೆ ಹಾಕಬೇಕು. ನಾನಿಲ್ಲಿ 2 ಕಪ್ ಅಳತೆ ಬೇಳೆಗೆ 1.5 ಲೋಟದಷ್ಟು ನೀರನ್ನು ಸೇರಿಸಿದ್ದೀನಿ. ಇದಾದ ನಂತರ ಸ್ಟವನ್ನು ಆನ್ ಮಾಡಿ ಕುಕ್ಕರನ್ನು ಒಲೆ ಮೇಲಿಟ್ಟು 2 ವಿಸಿಲ್ ಬರೋವರೆಗೂ ಇದನ್ನು ನಾವು ಕುದಿಸ್ಕೋಬೇಕು. ಎಂ Mritu vlogs YouTube ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸೊ ಹೀಗಾಗಿ ನೀವೆಲ್ಲರೂ ದಯವಿಟ್ಟು ಈ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ರೆಸಿಪೀಸ್, ನನ್ನ vlogs ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. 2 ವಿಸಿಲ್ ಆದ ನಂತರ ನೀವು ನೋಡಿ, 2 ವಿಸಿಲಿಗೆ ಬೇಳೆ ಸರಿಯಾಗಿ ಬಂದಿಲ್ಲ ಅಂದರೆ ಇನ್ನೊಂದು ವಿಸಿಲ್ ಕೂಡ ಕೂಗಿಸ್ಕೋಬೋದು. ಇಲ್ಲಿ 2 ವಿಸಿಲಿಗೆ ಬೇಳೆ ಸರಿಯಾಗಿ ಬೇಯ್ದ ನಂತರ ಈ ರೀತಿ ಕಾಣುತ್ತೆ. ಇದಾದ ನಂತರ ಬೇಳೆಯನ್ನು ಸರಿಯಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇದು ಎಷ್ಟು ನಾವು ನೈಸಾಗಿ ಸ್ಮ್ಯಾಶ್ ಮಾಡ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಪಪ್ಪು ಬರುತ್ತೆ, ಗಟ್ಟಿ ಪಲ್ಯ ಚೆನ್ನಾಗಿ ಬರ್ತೈತಿ. ಅದು ಸರಿಯಾಗಿ ಸ್ಮ್ಯಾಶ್ ಆದಮೇಲೆ ಸ್ಟವನ್ನು ಆನ್ ಮಾಡಿ ಒಂದು ಪಾತ್ರೆಯನ್ನು ಬಿಸಿಗಿಟ್ಟು, ಪಾತ್ರೆ ಕಾದಾದ ನಂತರ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಂಡು, ಎಣ್ಣೆ ಕಾದಾದ ನಂತರ ಜೀರಿಗೆ, ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿಯನ್ನು ಸೇರಿಸ್ಕೋಬೇಕು. ಬೆಳ್ಳುಳ್ಳಿಯನ್ನು ಸೇರಿಸ್ಕೊಂಡು ಅವೆಲ್ಲ ಸರಿಯಾಗಿ ಚಟಪಟ ಅಂತ ಸಿಡಿದ್ಮೇಲೆ ಹಸಿ ಖಾರವನ್ನು ಸೇರಿಸ್ಕೋಬೇಕು. ಹಸಿಕಾಯಿದು ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿರ್ತೀನಿ ನಾನು, ಅದನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಹಾಕೋದು ಮರ್ತಿದ್ದೆ, ಆಮೇಲೆ ಸೇರಿಸಿದ್ದೀನಿ. ನೀವು ಎಣ್ಣೆಯಲ್ಲಿನ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಸೇರಿಸ್ಕೊಂಡು ಅದಾದ ನಂತರ ಹಸಿಕಾಯಿ ಪೇಸ್ಟನ್ನು ಹಾಕ್ಕೊಳ್ಳಿ. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕಿದರೆ ಇಷ್ಟೇ ಇಷ್ಟು ಸ್ವಲ್ಪ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಈ ಪಪ್ಪು ರೆಸಿಪಿಯನ್ನು ಮಾಡ್ಕೋಬಹುದು. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಬರೀ ಪಾಲಕ್, ಹುಣ್ಚಿಗೆ, ಮೆಂತ್ಯ ಪಲ್ಯದಿಂದ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಇದಾದ ನಂತರ ಸರಿಯಾಗಿ ಒಂದು 5ರಿಂದ 10 ನಿಮಿಷ ಕುದಿಸ್ಕೋಬೇಕು, ಸರಿಯಾಗಿ ಕುದಿಸ್ಕೋಬೇಕು. ಇದನ್ನು ನಾವು ಆಗಿಂದಾಗ ಇದನ್ನು ಸ್ಪೂನ್ ಸಹಾಯದಿಂದ ಸರಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕು. Because ಇದು ಗಟ್ಟಿ ಇರ್ತದಲ್ಲ, ತಳ ಹೊತ್ತುವ ಚಾನ್ಸಸ್ ಇರುತ್ತೆ. ಒಂದು 2 ನಿಮಿಷಕ್ಕೊಮ್ಮೆ ಈ ರೀತಿ ಮಿಕ್ಸ್ ಮಾಡ್ತಾ ಹೋದ್ರೆ ನಮಗೆ ರುಚಿಯಾದಂತಹ ಪಪ್ಪು ರೆಸಿಪಿ, ಗಟ್ಟಿ ಪಲ್ಯ ರೆಸಿಪಿ ಸವಿಯಲು ಸಿದ್ಧ ಆಗಿರ್ತೈತಿ. ಇದು ರೈಸಿಗೂ ಕೂಡ ಚೆನ್ನಾಗಿರ್ತೈತಿ, ಇಲ್ಲ ಚಪಾತಿ ರೋಟಿ ಜೊತೆ ಚೆನ್ನಾಗಿ ಬರ್ತೈತಿ. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ನೋಡಿ. Thank you.